ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕ್ರಿಮಿಕೀಟಕನುವಾಗಿ ನರನ ಶರೀರದಿ ಪುದಿದು ಭವ ಭವಕ್ಕೆ ಬರುತಿಪ್ಪ ನರಕಿಯಾಗಿ ಪುದಿದ ಮನುಜನ ತಂದು ಶುದ್ಧಾತ್ಮನನು ಮಾಡಿ ವಿಮಲನೆಂದೆನಿಸಿದ ಗುರುವೇ ಯೋಗಿನಾಥ. ತೊತ್ತಿನ ಮಗನೆ ನೀನಿತ್ತ ಬಾರೆಂದೆನ್ನ ಎತ್ತಿ ಸಲಹಿದೆ ಗುರುವೆ ಬಸವ ಪ್ರಭುವೇ. ನಿತ್ಯಲಿಂಗಾರ್ಚಕರ ಭೃತ್ಯನಾಗಿರಲೆಂದು ಮತ್ತೆ ಸಲಹಿದೆ ಗುರುವೆ ಯೋಗಿನಾಥ. ಶರಣು ಸತ್ಪಥ ಬಸವ ಶರಣು ನಿಜ ಗುರು ಬಸವ ಶರಣು ಬಸವ ಜ್ಞಾನ ಶರಣು ಬಸವ ಶರಣು ನಿರ್ಮಲಾ ನಿಜ ಗುರುಲಿಂಗ ಬಸವೇಶ ಶರಣೆಂಬೆ ನಿಮ್ಮಡಿಗೆ ಯೋಗಿನಾಥ, ಶರಣೆಂಬೆ ನಿಮ್ಮಡಿಗೆ ಯೋಗಿನಾಥ, ಶರಣೆಂಬೆ ನಿಮ್ಮಡಿಗೆ ಯೋಗಿನಾಥ. ಧರ್ಮಪಿತ ಮಹಾಮಾನವತವಾದಿ ವಿಶ್ವಗುರು ನಮ್ಮೆಲ್ಲರ ಆರಾಧ್ಯ ದೈವ ಬಸವ ತಂದೆಯನ್ನ ಹೃನ್ಮಂದಿರದಲ್ಲಿ ಧ್ಯಾನಿಸುತ್ತಾ ಬಸವ ಗುರುವಿನ ಕರುಳಿಗೆ ಓಗೊಟ್ಟು ಕಲ್ಯಾಣ ನಾಡಿನಲ್ಲಿ ತೊಳಗಿ ಬೆಳಗಿರುವ ಸತ್ಯ ಶರಣರ ದಿವ್ಯ ಚೇತನಕ್ಕೆ ಹಣೆಮಣೆದು ಗುರು ಬಸವಣ್ಣನವರ ಕ್ರಾಂತಿಗೆ ಮಾರು ಹೋಗಿ ಲಿಂಗಮ್ಮ ತಾಯಿ ಲಿಂಗವನ್ನೇ ದಾನ ಮಾಡ್ತಾ ದಾನಮ್ಮ ತಾಯಿಯಾಗಿ ಈ ಕ್ಷೇತ್ರದಲ್ಲಿ ನೆಲೆ ನಿಂತು ಕಲ್ಯಾಣ ಕೈಲಾಸ ಮಾಡಲು ಸುಗ ಬಂದಿರತಕ್ಕಂಥ ದಾನಮ್ಮ ತಾಯಿಯ ದಿವ್ಯ ಚೇತನಕ್ಕೆ ಹಣೆಮಣೆದು ಎನ್ನ ದೀಕ್ಷಾ ಗುರು ಪರಮ ಪೂಜ್ಯ ಶ್ರೀ ಅಕ್ಕನವರ ದಿವ್ಯ ಚೇತನಕ್ಕೆ ಹಣೆಮಣೆದು ಮೂರನೇ ಶರಣ ಸಮಾಗಮ ಹಾಗೂ ಶರಣೆ ದಾನಮ್ಮ ತಾಯಿಯ ದೇವಿಯ ಉತ್ಸವ ಕಾರ್ಯಕ್ರಮವನ್ನು ಬಹು ಸುಂದರವಾಗಿ ಹಮ್ಮಿಕೊಂಡು ತಮ್ಮೆಲ್ಲರಿಗೂ ಅದರ ಅನುಭವದ ಅಮೃತವನ್ನು ಉಣಬಡಿಸಬೇಕು ಅಂತಕ್ಕಂಥ ಸಂಕಲ್ಪವನ್ನು ಇಟ್ಕೊಂಡು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಬರ್ತಿರ್ತಕ್ಕಂಥ ಪರಮ ಪೂಜ್ಯರು ಅನೇಕ ಕಡೆ ಪ್ರವಚನಗಳ ಮುಖಾಂತರವಾಗಿ ಸಂಘಟನೆಯನ್ನು ಕಟ್ಟಿ ಒಂದು ಕ್ಷೇತ್ರವನ್ನು ಕ್ಷೇತ್ರವಾಗಿ ಮಾಡಬೇಕು ಅಂತಕ್ಕಂಥ ಸಂಕಲ್ಪವನ್ನು ಇಟ್ಕೊಂಡಿರ್ತಕ್ಕಂಥ ಪೂಜ್ಯ ಶ್ರೀ ಸದ್ಗುರು ಬಸವಬಸವ ಪ್ರಭು ಸ್ವಾಮಿಗೆ ಅಪ್ಪಗಳವರ ಅಡಿದಾವರಗಳಲ್ಲಿ ಹಣೆಮಣೆದು ಕಾರ್ಯಕ್ರಮದ ದಿವ್ಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಪೂಜ್ಯರು ಹಾಗೂ ಅನುಭಾವಿಗಳು ಅವರು ವಚನ ಹಾಡ್ಲಿಕ್ಕೆ ನಿಂತರಂದ್ರ ಸುಂದರವಾಗಿ ವಚನ ಹಾಡ್ತಕ್ಕಂಥ ಅಪ್ಪಗಳು ನಮ್ಮ ಸದ್ಗುರು ಸದಾನಂದ ಸ್ವಾಮಿಗಳು ಅವರು ಕೂಡ ವೇದಿಕೆ ಮೇಲೆ ಅದಾರ. ಅವರಿಗೂ ಕೂಡ ಹೃತ್ಪೂರ್ವಕ ಅವರ ಪಾದಗಳಲ್ಲಿ ಅಡಿದಾವರಗಳಲ್ಲಿ ಶರಣಾರ್ಥಿಯನ್ನು ಸಲ್ಲಿಸಿ ಇಲ್ಲಿಯವರೆಗೆ ಬಹು ಸುಂದರವಾಗಿ ನಿಮ್ಮೆಲ್ಲರೆದುರಿಗೆ ಅನುಭವದ ಅಮೃತವನ್ನು ಉಣಬಡಿಸಿರ್ತಕ್ಕಂಥ ಅಣ್ಣ ಶ್ರೀಶೈಲ್ ಮಸೂತಿ ಅವರಲ್ಲಿ ಕೂಡ ಹೃತ್ಪೂರ್ವಕ ಶರಣು ಶರಣಾರ್ಥಿಯನ್ನು ಸಲ್ಲಿಸ್ತಾ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅತಿಥಿಗಳಲ್ಲಿಯೂ, ಜೊತೆಗೆ ಈ ಒಂದು ಕಾರ್ಯಕ್ರಮದ ಮುಖಾಂತರವಾಗಿ ತಮ್ಮೆಲ್ಲರ ಬಾಳಿನಲ್ಲಿ ಬಸವ ಪ್ರಭೆಯನ್ನು ಹೊಂದಬೇಕೆಂಬ ಹಂಬಲ ತುಂಬಿದ ಮನದಿಂದ ಆಗಮಿಸಿ ಆಸೀನರಾಗಿರ್ತಕ್ಕಂಥ ತಮ್ಮೆಲ್ಲ ಶರಣ ಬಂಧುಗಳಲ್ಲಿಯೂ ಬಹು ಸುಂದರವಾಗಿ ಕಾರ್ಯಕ್ರಮವನ್ನು ನಿರೂಪಣೆಯನ್ನು ಮಾಡ್ತಾ ಹಾಸ್ಯ ಮಿಶ್ರಿತ ಅನುಭವ ಮಾತುಗಳನ್ನು ಆಡ್ತಕ್ಕಂಥ ನಮ್ಮ ನವಲಿಂಗ್ ಪಾಟೀಲ್ ಅಣ್ಣನವರಲ್ಲಿಯೂ ತಮ್ಮೆಲ್ಲ ಶರಣ ಬಂಧುಗಳಿಗೂ ನನ್ನ ಹೃತ್ಪೂರ್ವಕ ಶರಣು ಶರಣಾರ್ಥಿ. ಕನ್ನಡಿಯ ನೋಡುವ ಅಣ್ಣಗಳಿರ ಜಂಗಮವ ನೋಡಿರೆ, ಜಂಗಮದೊಳಗೆ ಲಿಂಗಯ್ಯ ಸನ್ನಿಹಿತನಾಗಿಪ್ಪ, ಸ್ಥಾವರ ಜಂಗಮ ಒಂದೇ ಎಂದುದು ಕೂಡಲ ಸಂಗನ ವಚನ. ಬಹಳ ಸಂತೋಷ ಅನಿಸ್ತು ನಮ್ಮ ಮಸೂತಿ ಅಣ್ಣವ್ರು ಮಾತಾಡ್ಬೇಕಾದಾಗ. ಜಂಗಮ ಮತ್ತು ಸ್ಥಾವರದ ಕುರಿತಾಗಿ ಬಹು ವಿಸ್ತಾರವಾಗಿ ಅದನ್ನ ಬಿಚ್ಚುತ್ತಾ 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 ಯಾವುದೋ ಒಂದು ಅನುಭವದ ಲೋಕಕ್ಕೆ ನಮ್ಮನ್ನೆಲ್ಲ ಕರ್ಕೊಂಡು ಹೋದ್ರು. ಬಂಧುಗಳೇ, ಶರಣರ ವಚನದ ಕುರಿತಾಗಿ ನಾವು ಮಾತಾಡ್ತಾ ಹೋದೆವಂತಂದ್ರೆ ಅದು ವಿಶೇಷವಾಗಿ ನಮಗೆರಡು ಒಂದೇ ಆಗಿ ತೋರಿಸ್ತಕ್ಕಂಥದ್ದು. ಬಹಳ ಚಂದ ಹೇಳ್ತಾರೆ ಗುರು ಬಸವಣ್ಣರು, ಎಡದ ಕೈಯಲ್ಲಿ ಲಿಂಗ ಪೂಜೆ, ಬಲದ ಕೈಯಲ್ಲಿ ಜಂಗಮ ಸೇವೆ, ಆವುದು ಘನವೆಂಬೆ ಆವುದು ಕಿರಿದೆಂಬೆ ಅಂತ ಹೇಳ್ತಾರೆ. ಲಿಂಗ ಪೂಜೆ ಮಾಡ್ತಕ್ಕಂಥದ್ದು ಎಷ್ಟು ಶ್ರೇಷ್ಠನೋ ಜಂಗಮ ಸೇವೆಯನ್ನು ಮಾಡ್ತಕ್ಕಂಥದ್ದು ಕೂಡ ಅಷ್ಟೇ ಶ್ರೇಷ್ಠ. ಅದರಲ್ಲಿ ದೊಡ್ಡದು ಸಣ್ಣದು ಯಾವುದೂ ಇಲ್ಲ ಅಂತ ಗುರು ಬಸವಣ್ಣನವರ ವಚನದ ಮುಖಾಂತರವಾಗಿ ನಾವು ನೋಡ್ತೀವಿ. ಅದಕ್ಕೆ ಬಸವಣ್ಣನವರ ವಚನಗಳನ್ನ ತೆಗೆದು ನೋಡ್ತಾ ಹೋದೆವು ಅಂದ್ರೆ ಪುಂಖಾನುಪುಂಖವಾಗಿ ಪುಂಖಾನುಪುಂಖವಾಗಿ ಸ್ಥಾವರ ಮತ್ತು ಜಂಗಮ ಎರಡರ ವಿಚಾರವಾಗಿ ತಿಳಿಸ್ತಾ ಬಂದಿರತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಒಂದು ಮಾತು ಈ ವಚನದಲ್ಲಿ ನಾವು ನೋಡ್ಬೇಕಾದ್ರೆ, ಕನ್ನಡಿಯ ನೋಡುವ ಅಣ್ಣಗಳಿರ ಜಂಗಮವ ನೋಡಿರಿ ಅಂತ ಇದರ ಸಾಲಿದೆ. ಅದು ಲಿಂಗವ ನೋಡುವ ಅಣ್ಣಗಳಿರ ಜಂಗಮವ ನೋಡಿರಿ ಅಂತ ಅಪ್ಪುಗಳು ಅದಕ್ಕೆ ವಿಷಯವಾಗಿ ನಮಗಿಟ್ಟಿದ್ದಾರೆ. ಒಂದು ವಿಚಾರ ಮಾಡಿದ ನೋಡಿದೆ ಒಂದರು, ಕನ್ನಡಿಯ ನೋಡುವ ಅಣ್ಣಗಳಿರ ಅಂತ ತಗೊಂಡೇವಂತಂದ್ರೆ ಬಹಳ ಚಂದ ಹೇಳ್ತಾರೆ. ಏನು ಕನ್ನಡಿ ನೋಡೋದು? ಈ ನಮ್ಮ ವಿಚಾರದಾಗೆ ನಾವು ಹೋಗೋಣ. ಕನ್ನಡಿ ನಾವು ನೋಡ್ತೀವಿ ಅಂತ ತಿಳ್ಕೊ. ಕನ್ನಡಿ ನೋಡ್ರಿ ಏನ್ ಕಾಣ್ತದ? ಕನ್ನಡಿಯಾಗ ಎದುರು ನಿಂತಿರ ಅಂತ ತಿಳ್ಕೊರಿ, ಏನ್ ಕಾಣಿಸ್ತದ? ನಮ್ಮನ್ನ ನಾವು ನೋಡ್ಕೊಳ್ತೀವಿ. ನಮ್ಮನ್ನ ನಾವು ನೋಡ್ಕೊಳ್ಬೇಕಾದ್ರೆ ಕನ್ನಡಿ ಎದುರು ನಾವು ನಿಂದಿರ್ತೇವೆ. ಅದನ್ನ ಗುರು ಬಸವಣ್ಣರು ಎಷ್ಟು ಸುಂದರವಾಗಿ ತಿಳಿಸ್ತಾರಂದ್ರೆ, ಭಕ್ತನ ಮುಖದರ್ಪಣದಲ್ಲಿ ಲಿಂಗವ ಕಾಣಬಹುದು, ಭಕ್ತ ದೇಹಿಕ ದೇವ ಅನಿಮಿಷನಾಗಿ ಕೂಡಲ ಸಂಗಮ ದೇವ ಭಕ್ತನ ನುಡಿಯ ನಡುವೆ ರಾಶಿ ರಾಶಿಯಾಗಿಪ್ಪನು. ಭಗವಂತನ ವಾಸ ಎಲ್ಲದ ಅಂತಂದ್ರ ಹಿಮಾಲಯ ಪರ್ವತಗಳಿಲ್ಲ, ಗುಡ್ಡಗಾಡಗಳಿಲ್ಲ. ಭಗವಂತನ ವಾಸ ಯಾವುದು ಅಂತಂದ್ರ ಭಕ್ತನ ಮುಖದರ್ಪಣದಲ್ಲಿ ಲಿಂಗವ ಕಾಣಬಹುದು.
ಭಕ್ತನ ಮುಖದಲ್ಲಿ ಪರಮಾತ್ಮನನ್ನ ಕಾಣಬಹುದು ಅಂತ ಹೇಳ್ತಾರೆ. ಕೂಡಲ ಸಂಗನ ಶರಣರು ಮನದೆರೆದು ಮಾತನಾಡಿದರೆ ಲಿಂಗವೇ ಕಾಣಬಹುದು ಅಂತ ಹೇಳ್ತಾರೆ. ಅಂದ್ರೆ ಪರಮಾತ್ಮನ ವಾಸ ಎಲ್ಲದಂದ್ರೆ ಭಕ್ತನ ದೇಹದಲ್ಲಿ ಪರಮಾತ್ಮನ ವಾಸ ಅದ. ಭಕ್ತನ ಮುಖದರ್ಪಣದಲ್ಲಿ ಅಂತ ಹೇಳ್ತಾರೆ. ಮುಖದರ್ಪಣ, ಮುಖ ಅಂದ್ರೇನು? ಅದೇನು ಬಿಡಿಸಿ ಹೇಳೋದರಿ ಅಂತ ನಾವಂತೀವಿ. ದರ್ಪಣ ಅಂದ್ರೆ ಕನ್ನಡಿ. ಒಂದು ಕ್ಷಣ ಯೋಚನೆ ಮಾಡೋಣ. ಕನ್ನಡಿ ಒಳಗ ಮುಖ ನೋಡ್ಕೊಳ್ಬೇಕಾದ್ರೆ ಮೊದಲ ನಾವು ಅದು ಎದುರು ನಿಂದಿರ್ಬೇಕು. ಎರಡನೇದು ಕನ್ನಡಿ ತಿಳಿಯಾಗಿರ್ಬೇಕು. ಕನ್ನಡಿ ಹೊಲಸಿತ್ತಂದ್ರ ಮುಖ ಕಾಣಲ್ಲ, ಮತ್ತೆ ನಾವು ಪಕ್ಕಕ್ಕೆ ನಿಂತರೂ ಕೂಡ ಮುಖ ಕಾಣಲ್ಲ. ಮುಖ ಕಾಣ್ಬೇಕಾದ್ರೆ ನಾವು ಎದುರಿರ್ಬೇಕು, ಕನ್ನಡಿನೂ ಕೂಡ ತಿಳಿಯಾಗಿರ್ಬೇಕು. ಅಂದಾಗ ಮಾತ್ರ ನಮ್ಮ ಮುಖ ಕಾಣ್ಲಿಕ್ಕೆ ಸಾಧ್ಯ ಆಗ್ತದ. ಅದಕ್ಕ ಜಗತ್ತಿನಾಗ ಎಲ್ಲಾ ಮಾನವರು ಕನ್ನಡಿ ಇದ್ದಂಗೆ ಬದುಕ್ಲತ್ತಾರ. ಆದ್ರೆ ಕೆಲವೊಬ್ಬರ ಮುಖದ ಕನ್ನಡಿಯಲ್ಲಿ ಹೊಲಸು ಬಿದ್ದದ, ಕೆಲವೊಬ್ಬರ ಮುಖದಲ್ಲಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳಂತಕ್ಕಂಥ ಕೊಳೆ ತುಂಬಿಕೊಂಡದ. ಅದಕ್ಕೆ ಅವ್ರ ಮುಖದಲ್ಲಿ ಭಗವಂತನನ್ನ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಭಗವಂತ ಯಾರ ಮುಖಾಂತರ ಕಾಣ್ತಾನಂದ್ರೆ ತಿಳಿಯಾಗಿ ಸ್ವಚ್ಛವಾಗಿ ತೊಳ್ಕೊಂಡಿರ್ತಕ್ಕಂಥ ಶರಣರ ಮುಖದಲ್ಲಿ ಮಾತ್ರ ಪರಮಾತ್ಮನನ್ನ ಕಾಣ್ಲಿಕ್ಕೆ ಸಾಧ್ಯ ಅದ. ಅದು ಎಲ್ಲರ ಮುಖದಲ್ಲಿ ಪರಮಾತ್ಮನನ್ನ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಭಕ್ತ ದೇಹಿಕ ದೇವನಾಗಿ, ಭಕ್ತ ದೇಹಿಕ ದೇವ ಅನಿಮಿಷನಾಗಿ, ಭಗವಂತ ಭಕ್ತನ ದೇಹದಲ್ಲಿ ಅನಿಮಿಷವಾಗಿ ಒಂದು ಕ್ಷಣ ಬಿಟ್ಟು ಬಿಡ್ಲಾರ್ದಂಗ ಪರಮಾತ್ಮ ಭಕ್ತನ ಹೃದಯದಲ್ಲಿರ್ತಾನ. ಅದಕ್ಕೆ ಕೂಡಲ ಸಂಗಮ ದೇವ ಭಕ್ತನ ನುಡಿಯ ನಡುವೆ ರಾಶಿ ರಾಶಿಯಾಗಿಪ್ಪನು ಅಂತ ಹೇಳ್ತಾರೆ. ಹೆಂಗಿರ್ತಾನ ಪರಮಾತ್ಮ ಅಂದ್ರೆ ಭಕ್ತನ ನುಡಿಯ ಮುಖಾಂತರವಾಗಿ ರಾಶಿ ರಾಶಿಯಾಗಿ ಮಾತಾಡ್ತಾನ ಅಂತ ಹೇಳ್ತಾರೆ. ಒಬ್ಬ ಯೋಧನಿಗೆ ಶಿಕ್ಷೆ ಆಗಿತ್ತು. ಶಿಕ್ಷೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ಒಂದು 10 ವರ್ಷ ಬಂದಿಖಾನೆಯಲ್ಲಿ ಬಂದಿದ್ದನು. 10 ವರ್ಷದ ನಂತರ ಅವನು ಬಿಡುಗಡೆ ಆಯ್ತು. ಬಿಡುಗಡೆಯಾಗಿ ಮನೆಗೆ ಬರ್ತಾ ಇದ್ದನು. ಮನೆಗೆ ಬರ್ಬೇಕಾಗಿರ್ತಕ್ಕಂಥ ಸಂದರ್ಭದಾಗ ಅಲ್ಲೊಬ್ಬ ಗಿಳಿ ಮಾರಾಟಗಾರ ಕುಂತಿದ್ನು. ಗಿಳಿ ಮಾರಾಟಗಾರ ಕುಂತಿದ್ನು. ಎಲ್ಲ ಗಿಳಿಗಳು ಒಳಗ ಒಂದು ಪಂಜರದ ಒಳಗಿಟ್ಟು ಇಂತಿಷ್ಟು ಬೆಲೆ ಅಂತ ಕಟ್ಟಿ ಮಾರಾಟ ಮಾಡ್ತಾ ಇದ್ದನು. ಯೋಧ ಹೊರಗೆ ಬರ್ತಾ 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 ಆ ಗಿಳಿ ಮಾರಾಟ ಮಾಡ್ತಕ್ಕಂಥವ್ನು ನೋಡೋನು. ಗಿಳಿ ಮಾರಾಟ ಮಾಡ್ತಕ್ಕಂಥವನು ನೋಡಿದ ತಕ್ಷಣ ಏನೋ ಒಂದು ಕ್ಷಣ ನಿಂತು ಕಣ್ಣಾಗ ಒಂದೆರಡು ಹನಿ ನೀರು ಬಂತು. ಯೋಧನ ಕಣ್ಣಾಗ ಒಂದೆರಡು ಹನಿ ನೀರು ಬಂತು. ಮಾರಾಟ ಮಾಡ್ತಕ್ಕಂಥ ಗಿಳಿ ಮಾರಾಟ ಮಾಡ್ತಕ್ಕಂಥವನ ಹತ್ರ ಹೋದನು. ಅವನಿಗೆ ಮಾತಾಡೋನು. ಮಾತಾಡಿ ಕೇಳೋನು, ಎಷ್ಟು ಬೆಲೆಗೊಂದು ಗಿಳಿ ಮಾರ್ತಾ ಇದ್ದೀಯಾ ಅಂತ ಕೇಳೋನು. ಅವ ಇಂತಿಷ್ಟು ಬೆಲೆ ಅಂತ ಹೇಳಿದಾಗ 10 ವರ್ಷ ಜೈಲಿನ ಒಳಗಿರ್ತಕ್ಕಂಥ ಯೋಧ ಅವನು ಏನು ಕೆಲಸ ಮಾಡಿನೋ ಅಷ್ಟೂ ದುಡ್ಡು ಕೊಟ್ಟನು ಆ ಗಿಳಿ ಖರೀದಿ ಮಾಡೋನು. ಅಷ್ಟೂ ಗಿಳಿ ಖರೀದಿ ಮಾಡೋನು. ಅವಾಗ ವ್ಯಾಪಾರ ಮಾಡಿ ಭಾಳ ಖುಷಿ ಆಯ್ತು, ಇಷ್ಟು ಗಿಳಿ ಮಾರಾಟ ಅದು ಅಂತ. ಯೋಧ ಅಷ್ಟೂ ಗಿಳಿ ಕೈದಾಗ ಹಿಡ್ಕೊಂಡುನು ನೋಡುನು, ಒಂದು ಕ್ಷಣ ಸಂತೋಷ ಪಟ್ಟುನು ಎಲ್ಲ ಹಾರ್ಲಿಕ್ ಬಿಟ್ಟನು.
ಎಲ್ಲ ಹಾರ್ಲಿಕ್ ಬಿಟ್ಟಿರ್ತಕ್ಕಂಥ ಸಂದರ್ಭದಾಗ ಗಿಳಿ ವ್ಯಾಪಾರ ಮಾಡ್ತಕ್ಕಂಥವನು ಆ ಯೋಧನ್ ಕಡೆ ತಿರುಗಿ ಹೇಳ್ತಾನ, ಹುಚ್ಚಿದ್ದೇನು, ಇಷ್ಟೊಂದು ಬೆಲೆ ಕೊಟ್ಟು ಖರೀದಿ ಮಾಡಿರ್ತಕ್ಕಂಥ ಗಿಳಿಗಳನ್ನ ಹಾರಾಟ ಮಾಡ್ಲಕ್ ಬಿಟ್ಟಿಯಲ್ಲ, ಅವು ಒಯ್ದು ನೀನ್ ಏನಾರ ಮಾಡ್ಬೋದಿತ್ತಲ್ಲ, ಹೆಚ್ಚಿನ ಬೆಲೆಗೆ ಮಾರ್ತೇನೋ ಅಂತ ತಿಳ್ಕೊಂಡಿನಿ, ಹಾರ್ಲಕ್ ಬಿಟ್ಟಿದಲ್ಲ ಅಂತಂದಾಗ ಯೋಧ ಹೇಳ್ತಾನೆ, ನೋಡು, ಬಂಧನದಲ್ಲಿರ್ತಕ್ಕಂಥ ಕಷ್ಟ ಏನದ ಅಂತ ನನಗ್ ಗೊತ್ತದ, ಬಂಧನದಲ್ಲಿರ್ತಕ್ಕಂಥ ಕಷ್ಟ ಏನದ ಅಂತ ನನಗ್ ಗೊತ್ತದ. 10 ವರ್ಷ ನಾನು ಬಂಧನದಲ್ಲಿ ಬದುಕು ಬಂದೀನಿ, ಅದಕ್ಕೆ ಬಂಧನದಿಂದ ಮುಕ್ತ ಆಗಬೇಕು, ಮುಕ್ತ ಆಗಿ ಇವತ್ತು ನಾ ಹೆಂಗ್ ಸಂತೋಷ ಪಟ್ಟಿನೋ ಹಂಗ ಗಿಳಿಗೂ ಕೂಡ ಮುಕ್ತ ಮಾಡೀನಿ, ಇವತ್ತು ಗಿಳಿಗಳು ಕೂಡ ಸಂತೋಷ ಪಟ್ಟುವು ಅಂತ ಯೋಧ ಹೇಳೋಣಂತ. ಏನಿದ್ರ ಅರ್ಥ? ಶತಮಾನಗಳಿಂದ ನಾವು ನೋಡ್ತಾ ಇದ್ದೀವಿ, ದೇವನನ್ನ ಹುಡುಕೊಂಡು ಅಡ್ಡಾಡ್ತಕ್ಕಂಥ ಈ ಸಮಾಜಕ್ಕೆ ಗುರು ಬಸವಣ್ಣವ್ರು ದೇವರನ್ನ ಎಲ್ಲಿ ಕಾಣಿಸ್ತಾರ ಅಂದ್ರೆ ಭಕ್ತನ ಮುಖದರ್ಪಣದಲ್ಲಿ ದೇವರನ್ನ ಕಾಣಿಸ್ತಾರ, ಭಕ್ತನ ದೇಹದಲ್ಲಿ ಪರಮಾತ್ಮನನ್ನ ತೋರಿಸ್ತಾರ. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತ ಹೇಳ್ತಾರ. ನಮ್ಮ ಒಳಗೆ ಪರಮಾತ್ಮನ ಅಂತ ತೋರಿಸ್ತಕ್ಕಂಥ ಒಂದು ಅದ್ಭುತ ಕಲ್ಪನೆ ಗುರು ಬಸವಣ್ಣರದಿತ್ತಲ್ಲ, ಇದು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದ. ಎಲ್ಲ ಅರ್ಥ ಆಗ್ತದ್ರಿ? ಇವತ್ತು ನಾವು ಒಂದು ಸ್ವಲ್ಪ ಏನಾರ ತಿಳ್ಕೊಂಡೇವಂತಂದ್ರ, ನಾವು ಸ್ವಲ್ಪ ಏನಾರ ಅರಿವು ಬಂತು ಅಂದ್ರೆ, ಸ್ವಲ್ಪ ಜ್ಞಾನಿಗಳಾದೇವಂದ್ರೆ ಸಮಾಜವನ್ನ ತಿರಸ್ಕಾರ ದೃಷ್ಟಿಯಿಂದ ನೋಡ್ತಕ್ಕಂಥ ಭಾವ ಬೆಳೆಸ್ಕೊಳ್ತಾ ಇದ್ದೀವಿ. ದುರ್ದೈವ ಅದ ಇವತ್ತು ನಮ್ದು. ಇವತ್ತು ಸಮಾಜವನ್ನ ತಿರಸ್ಕಾರ ದೃಷ್ಟಿಯಿಂದ ಇವನ್ ಬಲಿ ಏನದ, ಅವನ ಬಲಿ ಏನದ, ಇವನ್ ಬಲಿ ಏನ್ ಜ್ಞಾನ ಅದ, ಅವನ ಬಲಿ ಏನ್ ಜ್ಞಾನ ಅದ, ಇವ ಏನ್ ಮಾಡ್ತಾನ, ಅವ ಏನ್ ಮಾಡ್ತಾನ, ನಮ್ಮಲ್ಲೊಂದು ಅಹಂಕಾರದ ಗುಣ ಎಷ್ಟು ಶ್ರೇಷ್ಠತೆ ಅಂತ ತುಂಬ್ಕೊಂಡು ಬಿಟ್ಟದಂದ್ರ ನಮ್ಮಂತ ಜ್ಞಾನಿಗಳು ಯಾರಿಲ್ಲ, ನಮ್ಮಂತ ಅನುಭಾವಿಗಳು ಯಾರಿಲ್ಲ, ನಮ್ಮಂತ ಲಿಂಗ ಪೂಜಾ ನಿಷ್ಠರು ಯಾರಿಲ್ಲ, ಇನ್ನು ಉಳಿದವ್ರದ್ದು ಏನದ ಅಂತ ನಾವು ತಿಳ್ಕೊಳ್ತೀವಿ. ಆದ್ರೆ ನಮ್ಮಪ್ಪ ಹೆಂಗಿದ್ರಂದ್ರ ನಮ್ಮಪ್ಪ ಬರೋರಿಗೆ ಕಾಯ್ತಿರು. ಹೆಂಗ ಕಾಯ್ತಿರು? ಗಿಳಿಯ ಹಂಜರವಿಕ್ಕಿ ಸೊಡರಿಂಗೆಣ್ಣೆ ಯಾರೇನೆರೆದು ಬತ್ತಿಯ ನಿಕ್ಕಿ ಬರವ ಹಾರುತ್ತಿರ್ದೇನೆ ಲೆಗವ್ವ. ಹೆಂಗ ಕಾಯ್ತಿದ್ರಂದ್ರೆ ಇನ್ನ ಬರ್ಲಿ, ಇನ್ನ ಬರ್ಲಿ, ಶರಣರು ಬರ್ಲಿ, ಬಂದಾಗ ಅವ್ರ ದಾರಿಗೆ ಎಲ್ಲರ ಕತ್ತಲಾಗಿತ್ತೇನೋ ಅಂತ ತಿಳ್ಕೊಂಡು ದೀಪ ಹಚ್ಚಿ ಎಣ್ಣೆ ಹಾಕಿ ಕಾಯ್ಕೊಂಡು ಕೂಡ್ತಿದ್ರು ಗಿಳಿ ಹಂಜರವಿಟ್ಟು. ತರಗೆಲೆಗಿರಿ ಕೆಂದಡೆ ಹೊರಗನಾಲಿಸುವೆ. ಒಂದು ಕ್ಷಣ ಏನಾರ ಒಣಗಿದ ಎಲಿನೂ ಕೂಡ ಅಲ್ಲಾಡ್ತಂದ್ರ ಹೊರಗೆ ಬಂದು ನೋಡ್ತೀನಿ, ಕೂಡಲ ಸಂಗನ ಶರಣರು ಬಾಗಿಲ ಮುಂದೆ ನಿಂತು ಶಿವ ಎಂದಡೆ ಸಂತೋಷ ಪಟ್ಟೆ ನೆಲೆಗವ್ವ. ಎಷ್ಟು ಆನಂದ ಆಗ್ತಿತ್ತು ಗುರು ಬಸವಣ್ಣವ್ರಿಗಂದ್ರೆ, ಯಾರ ಬರ್ತಾರಂದ್ರೆ ಕಾಯ್ತಿದ್ರಂತ. ಬಂದವ್ರ ಬಳಿ ಬಸವಣ್ಣವ್ರು ಎಂದು ನ್ಯೂನ್ಯತೆ ಹುಡುಕಿಲ್ಲ, ಬರ್ಲವ ಮೊದಲು ಮೊದಲು ಬರ್ಲಿ, ಮೊದಲು ಬರ್ಲಿ. ಮೊನ್ನೊಂದು ಊರಿಗೆ ಪ್ರವಚನಕ್ಕೆ ಹೋಗಿದ್ದು, ಪ್ರವಚನ ಮಾಡ್ಬೇಕಾದಾಗ ಮುಗ್ದಿತ್ತು, ಕುಂತಿದ್ದ ಒಂದ್ ಹುಡುಗ ನಮ್ಮ ಹತ್ರ ಮಾತಾಡಕ್ ಬಂದನು.
ಮಾತಾಡ್ತಾ ಮಾತಾಡ್ತಾ ಕುಂತೇವು, ಒಂದು ಅರ್ಧ ತಾಸು ಮಾತಾಡೋನು. ಮಾತಾಡಿದ್ಮೇಲೆ ಭಾಳ ಚಂದ ಮಾತಾಡೋನು ಹೋದನು. ಇನ್ನೊಬ್ಬರು ನನಗೆ ಯಾರು ಪ್ರವಚನ ಹಚ್ಚಿರು, ಭಾಳ ಜ್ಞಾನಿ ತಿಳಿದು ಶಾಣೆ ಅನ್ಕೊಂಡರು, ಅವ್ರು ಬಂದರು ನನ್ನ ಪಕ್ಕದಾಗ ಬಂದು ಕುಂತು ಮಾತಾಡ್ರು. ಯಪ್ಪ ಇಷ್ಟೊತ್ತನ ನಿಮ್ಮ ಜೊತೆ ಮಾತಾಡೋನಲ್ಲ, ಆ ಹುಡುಗ ಹೆಂಗ ಅನಸ್ತಾನ ಅಂತ ಕೇಳೋರು. ನಮಗೇನು ಎಲ್ಲರೂ ಹಂಗೆ ಕಾಣಿಸ್ತಾರೆ, ತಿಳಿದವ್ರು ಭೀ ಅಷ್ಟೇ, ತಿಳಿಲಾರ್ದವ್ರು ಭೀ ಅಷ್ಟೇ, ಎಲ್ಲರಿಗೂ ಒಂದೇ ದೃಷ್ಟಿದಾಗ ನೋಡೋದೇ ನಮ್ಮ ಭಾವ ಇರ್ತದೆ. ನಾನಂದೆ ಭಾಳ ಚಂದನ, ಭಾಳ ಚಂದ ಮಾತಾಡೇನ, ಭಾಳ ಚಂದ ವಿಚಾರ ವ್ಯಕ್ತಪಡಿಸ್ಯಾನ ಅಂತ ನಾ ಅಂದ. ಅವ್ರಂದ್ರು, ಯಪ್ಪ ನಿಮ್ಮೊಂದು ಓಟೆ ಮಾತಾಡೇನ, ಅವ ಕೆಟ್ಟ ಬದಮಾಸನ, ಅವನ ಗುಣಗಳು ನಿಮಗೆ ಗೊತ್ತಿಲ್ಲ, ಅವ ಹಂಗನ ಹಿಂಗನ ಒಂದು 10 ನಿಮಿಷ ಹೇಳೋರು. ನಾನು ಅಂದೆ, ಹೌದಾ, ಅವನೇ ನನಗೆ ಬೇಕಾಗಿನೂ ಅವನಿಗೆ ಹುಡುಕ್ಲತ್ತಿದ ಅಂತ ನಾ ಅಂದ. ಅವ್ರಂದ್ರು, ಅವನಿಗೆ ತಗೊಂಡು ಏನು ಮಾಡ್ತೀರಿ ಅಂದರು. ನಾನಂದೆ, ನಾನು ಡಾಕ್ಟರ್ ಇದ್ದಂಗೆ ಇದ್ದೀನಿ, ಯಾರು ಪೇಷಂಟ್ನಂತ ಗುಣ ತಗೊಂಡು ಬರ್ತಾರ ಅವ್ರಿಗೆ ತಿದ್ದೋದೇ ನನ್ನ ಕೆಲಸ ಅದ, ಅದು ಕೆಟ್ಟೋರೇ ನನಗೆ ಬೇಕು, ಒಳ್ಳೆರಿಗೆ ತಗೊಂಡು ನಾ ಏನು ಮಾಡಲಿ, ಅವ್ರು ಆಲ್ರೆಡಿ ಒಳ್ಳೆಯರಾಗ್ಬಿಟ್ಟಾರ. ಅವ್ರಿಗೆ ಕಲಿಸೋದೇನದ, ತಿಳಿಸೋದೇನದ, ಹೇಳೋದೇನದ, ಯಾರಿಗೆ ಹೇಳ್ಬೇಕಾಗ್ಯದಂದ್ರ ಯಾರಿಗೆ ಏನು ತಿಳಿಯಲ್ದು ಅವರಿಗೆ ಕಲಿಸ್ಬೇಕಾಗ್ಯದ, ಅವ್ರ ಹತ್ರನೇ ನಾವು ಹೋಗ್ಬೇಕಾಗ್ಯದ. ಎಷ್ಟು ಚಂದ ಹೇಳ್ತಾರೆ ಗುರು ಬಸವಣ್ಣವ್ರು, ಬಂದೆಹೆನೆಂದು ಬಾರದಿದ್ದಡೆ ಬಟ್ಟೆಯೇ ನೋಡುತ್ತಿದ್ದೇನಯ್ಯ, ಇನ್ನಾರ ನಟ್ಟುವೆ ಇನ್ನಾರ ನಟ್ಟುವೆ ಇನ್ನಾರ ಪಾದವ ಹಿಡಿವೇನಯ್ಯ, ಕೂಡಲ ಸಂಗನ ಶರಣರು ಬಂದೆಹೆನೆಂದು ಬಾರದಿದ್ದಡೆ ಅಟ್ಟುವೆ ನೆನ್ನ ಪ್ರಾಣವನು ಅಂತ ಹೇಳ್ತಾರೆ. ಎಂಥ ಭಾವ ಬಸವಣ್ಣವ್ರು. ಇದು ಒಂದು ಸರಿ ಕಾಯ್ದು ನೋಡ್ರಿ, ನಮ್ಮ ಮನೆ ಮಗ ಯಾವುದೋ ಊರಿಗೆ ಹೋಗ್ಯಾನ, ರಾತ್ರಿ 11 ಗಂಟೆಗೆ ಬರವಿದ್ದವನು 1 ಗಂಟೆ ಆಗ್ಯದ, ಇನ್ನೂ ಬರ್ಲಿಲ್ಲ, ಫೋನ್ ಸ್ವಿಚ್ ಆಫ್ ಆಗ್ಯದ. ನಾವು ಕಾಯ್ಲತ್ತಿದ್ದೆವು, ಈಗ ಬರ್ತಾನೋ ಈಗ ಬರ್ತಾನೋ ಈಗ ಬರ್ತಾನೋ ಅಂತ ಕಾಯ್ಲತ್ತಿದ್ದೆವು. ಯಾರೋ ಒಬ್ಬ ಪಕ್ಕದ ಮನೆಯವ ನಾ ನೋಡ್ ಬರ್ತೀನಂತ ಅವನು ಗಾಡಿ ತಗೊಂಡು ಹೋಗ್ಯಾನ, ಅವನು ಆ ಕಡೆ ಹೋಗ್ಯಾನ. ಖರೆ ಖರೆ ಹೇಳ್ರಿ, ಹೆಂಗಿರ್ತದ ಜೀವ, ಚಟ್ಪಟಾಸ್ತದ. ಯಾವಾಗ ಬರ್ತಾನೋ ಯಾವಾಗ ಬರ್ತಾನೋ ಯಾವಾಗ ಬರ್ತಾನೋ, ಹಿಂಗ ಕಾಯ್ತೀವಿ ಹಿಂಗ ಕಾಯ್ತೀವಿ ಅಂದ್ರೆ ನಾವು ಎಷ್ಟೊಂದು ಕಾತರತೆಯಿಂದ ಕಾಯ್ತೀವೋ, ಬಸವಣ್ಣವ್ರು ಶರಣರು ಬರ್ಲತ್ತಾರ ಹಂಗ ಕಾಯ್ತೀರಂತ. ಬಂದೇನೆಂದು ಬಾರದಿದ್ದಡೆ ಬರ್ತೀನಂತ ಹೇಳಿ ಒಂದ್ ವೇಳೆ ಬರ್ಲಿಕ್ಕೆ ಆಗ್ಲಿಲ್ಲ, ಅವ್ರು ಬರ್ಲಿಲ್ಲ ಅಂತಂದ್ರ ಬಟ್ಟೆಯೇ ನೋಡುತ್ತಿದ್ದೇನಯ್ಯ, ದಾರಿ ನೋಡ್ಕೋತ್ ನೋಡ್ಕೋತ್ ಕೂಡ್ತಿದ್ರಂತ, ಇನ್ನ ಬರ್ತಾರೇನೋ ಇನ್ನ ಬರ್ತಾರೇನೋ. ಇನ್ನಾರ ನಟ್ಟುವೆ, ಕರ್ಲಿಕ್ ಹೋದರು ಅತ್ತೆ ಹೋದರು ಮತ್ತಾರಿಗೆ ಕಳಿಸ್ಲಿ, ಇನ್ನಾರ ನಟ್ಟುವೆ ಇನ್ನಾರ ನಟ್ಟುವೆ ಇನ್ನಾರ ಪಾದವ ಹಿಡಿವೆನಯ್ಯ, ಕೂಡಲ ಸಂಗನ ಶರಣರು ಬಂದೇಹೆನೆಂದು ಬಾರದಿದ್ದಡೆ ಅಟ್ಟುವೆ ನೆನ್ನ ಪ್ರಾಣವನ್ನು ಅಂತ ಹೇಳ್ತಾರೆ. ನನ್ನ ಪ್ರಾಣವನ್ನೇ ಅಟ್ಟುತ್ತೀನಿ, ಶರಣರಾಗಿ ನಾ ಕಾಯ್ತೀನಿ ಅಂತ ಹೇಳ್ತಾರಲ್ಲ, ಇದು ಬಸವಣ್ಣನವರ ಭಾವ. ಇವತ್ತು ನಮ್ಮ ಭಾವ ಆಗಬೇಕಾಗ್ಯದ. ಬಸವಣ್ಣನವರ ದೃಷ್ಟಿ ಇವತ್ತು ನಮ್ಮ ದೃಷ್ಟಿ ಆಗಬೇಕಾಗ್ಯದ. ನಮ್ಮ ದೃಷ್ಟಿ ಬಸವಣ್ಣರ ದೃಷ್ಟಿ ಆಯ್ತಂದ್ರ ನಾವು ಯಾರಿಗೆ ಕರಿಬೇಕಾಗಿಲ್ಲ, ಎಲ್ಲರೂ ನಮ್ಮನ್ನು ಹುಡುಕೊಂಡು ಬರ್ತಾರ. ಆ ಭಾವ ಆಗಬೇಕಾಗ್ಯದ. ಆದ್ರೆ ಏನ್ ಮಾಡ್ರಿ, ಅದು ಆಗಲ್ಲ. ಆ ಭಾವನೆನ ನಮಗ್ ಬರಲ್ಲ. ಆ ಭಾವನೆ ಬರ್ಲಿದಕ್ಕಾಗಿ ಇವತ್ತು ಸಮಾಜದಲ್ಲಿ ಇಷ್ಟೊಂದು ಅಸ್ತವ್ಯಸ್ತ ವಾತಾವರಣ ನಿರ್ಮಾಣ ಆಗ್ಯದ. ಒಂದು ಸಾರಿ ಮುಗ್ಧ ಸಂಗಯ್ಯ ಕಲ್ಯಾಣದ ಮಹಾಮನೆಯಲ್ಲಿ ಅಪ್ಪರ ಆಸ್ಥಾನಕ್ಕೆ ಹೋಗಿರ್ತಾರ. ಆಸ್ಥಾನದಿಂದ ಅವಾಗೆ ಬಂದು ಪ್ರಸಾದ ಮಾಡಿ ಮಲಗಿರ್ತಾರ. ಮುಗ್ಧ ಸಂಗಯ್ಯ ಬಾಗಿಲಿಗೆ ಕುಂತಿರ್ತಾನ. ಬಾಗಿಲಿಗೆ ಕುಂತಿರ್ತಕ್ಕಂಥ ಸಂದರ್ಭದಾಗ ಯಾರೋ ಅಪ್ಪರಿಗೆ ಭೇಟಿ ಮಾಡ್ಲಿಕ್ಕೆ ಬರ್ತಾರ. ಮುಗ್ಧ ಸಂಗಯ್ಯ ಹೇಳ್ತಾನೆ, ಈಗೇ ಅಪ್ಪರು ಬಂದಾರ, ಅತ್ಯಂತ ಶ್ರಮ ಆಗ್ಯದ, ಅವ್ರು ಮಲ್ಕೊಂಡ್ ಬಿಟ್ಟಾರ, ನೀವು ಆಮೇಲೆ ಬರ್ರ ಅಂತ ಹೇಳಿ ಕಳಿಸಿದಾಗ ಅವನು ಹೋಗಿ ಬಿಡ್ತಾನ. ಬಂದಿರ್ತಕ್ಕಂಥ ಶರಣ ಹೋಗ್ಬೇಕಾದಾಗ ಇಲ್ಲಿ ಬಸವಣ್ಣವ್ರು ಮಲಗಿರ್ತಾರ. ಸ್ವಲ್ಪ ಹೊತ್ತಾಯ್ತದ, ಎಷ್ಟೊತ್ತಾದ್ರೂ ಬಸವಣ್ಣವ್ರು ಹೇಳಲ್ಲ. ಅವಾಗ ಮುಗ್ಧ ಸಂಗಯ್ಯ ಹೋಗಿ ಅಕ್ಕನಾಗಮ್ಮ ತಾಯಿಗೆ ಕರೀತಾನ, ಯಾಕೋ ಹೇಳಿಲ್ಲ ಅಪ್ಪವ್ರು ಜರ ನೋಡ್ರಿ ಅಂದ್ರೆ ಅಕ್ಕನಾಗಮ್ಮ ತಾಯಿ ಬಂದು ನೋಡ್ತಾರ. ಬಸವಣ್ಣವರು ಸೂಕ್ಷ್ಮವಾಗಿ ಮಲಗಿರ್ತಾರ. ನೋಡಿದ್ರೆ ಅವ್ರ ಪ್ರಾಣ ಇರಲ್ಲ. ಅವಾಗ ಅಕ್ಕ ನಾಗಮ್ಮ ತಾಯಿ ಕೇಳ್ತಾರ, ಸಂಗಯ್ಯ ಅಪ್ಪರಿಗೆ ಯಾರ ಭೇಟಿ ಮಾಡ್ಲಿಕ್ಕೆ ಬಂದಿದ್ರೇನು ಅಂದಾಗ, ಹೌದು ಯಾರೋ ಒಬ್ಬ ಬಂದಿನು, ಅಪ್ಪರ್ ಮಲಗ್ಯಾರ, ಆಮೇಲೆ ಬಾ ಅಂತ ಹೋಗಂತ ಕಳಿಸಿನಿ ಅಂದಾಗ, ಎಂಥ ಕೆಲಸ ಮಾಡ್ಬಿಟ್ಟಿಯೋ, ಬಸವಣ್ಣರ ಪ್ರಾಣ ಜಂಗಮ ಪ್ರಾಣ ಅದ. ಜಂಗಮ ಬಂದು ವಾಪಸ್ ಹೋಗ್ಯಾರ ಅಂದ್ರೆ ಬಸವಣ್ಣವ್ರು ಹೆಂಗಿರ್ತಾರ? ಯಾವ ಜಂಗಮ ಕಳಿಸಿದಿ ಅವ್ನಿಗೆ ಕರ್ಕೊಂಡು ಬಾ, ಬಸವಣ್ಣವ್ರು ಬರ್ತಾರ ಅಂದಾಗ ಅವ ಎಲ್ಲೋ ಹೋಗಿ ಮುಗ್ಧ ಸಂಗರು ಹುಡುಕ್ತಾ ಹುಡುಕ್ತಾ ಬರ್ತಾರ. ತ್ರಿಪುರಾಂತಕ ಕೆರೆ ಮೇಲೆ ಆ ಜಂಗಮ ಕುಂತಿರ್ತಾನ. ಅವನ ಹತ್ರ ಬಂದು ಮುಗ್ಧ ಸಂಗಯ್ಯರು ಹೇಳ್ತಾರ, ನಡಿ ನೀ ಬಂದಿದಿ, ನಿನ್ನ ಜೊತೆನೆ ನಮ್ಮಪ್ಪನ ಪ್ರಾಣ ಬಂದದ, ನೀ ಬಂದರು ವಾಪಸ್ ಬರ್ತದ ನಡಿ ಅಂತಂದ್ರ ಅವ ಶರಣರು ಹೇಳ್ತಾರ, ನಾ ಬರಲ್ಲ ಹೋಗ ಆ ಕಡೆ ಅಂತಾರ. ಇವ್ರಂತಾರೆ ಹಂಗೆ ಹೆಂಗಾಗ್ತದ, ನಡಿ ನಡಿ ಅಂತ ಕರ್ಕೊಂಡು ಹೋದಾಗ ಅವ ಅಲ್ಲಿ ಬಂದು ಅಪ್ಪ ಅಂತ ಕರೆದ್ರ ಬಸವಣ್ಣರು ಓಂ ನಮಃ ಶಿವಾಯ ಅಂತ ಎದ್ದು ಕುಂತ್ರಂತ. ಇದು ಜಂಗಮ ಪ್ರಾಣ ಅಂತ ಹೇಳ್ತೀವಿ. ಅಂದ್ರೆ ಅವ್ರು ಜಂಗಮರಲ್ಲಿಯೇ ಪ್ರಾಣ. ಅದಕ್ಕೆ ಬಸವಣ್ಣ ಪಂಚಪುರುಷ ಮೂರ್ತಿ ಅಂತ ಹೇಳ್ತಾರೆ. ಬಸವಣ್ಣ ಸಾಮಾನ್ಯವಾಗಿರ್ತಕ್ಕಂಥ ಇರಲಿಲ್ಲ, ಪಂಚಪುರುಷ ಮೂರ್ತಿ. ನಯನ ಪರುಷ, ವಾಕ್ ಪರುಷ, ಹಸ್ತ ಪರುಷ, ಪಾದ ಪರುಷ, ದೃಷ್ಟಿ ಪರುಷ, ಪಂಚಪುರುಷ ಮೂರ್ತಿಯಾಗಿರ್ತಕ್ಕಂಥ ಬಸವಣ್ಣರು ನೋಡ್ರ ಪರಿವರ್ತನೆ ಆಗ್ತಿದ್ರು. ಬಸವಣ್ಣ ಒಂದು ಮಾತಾಡ್ರ ಪರಿವರ್ತನೆ ಆಗ್ತಿದ್ರು. ಬಸವಣ್ಣನವರು ಸ್ಪರ್ಶದಿಂದ ಪರಿವರ್ತನೆ ಆಗ್ತಿದ್ರು. ಬಸವಣ್ಣನವರು ಜಂಗಮ ಪ್ರಾಣಿಯಾಗಿದ್ರು. ಅದಕ್ಕೆ ಗುರು ಬಸವಣ್ಣರು ಹೇಳ್ತಾರ, ಎಲ್ಲರ ಪ್ರಾಣಲಿಂಗ ಒಂದೇ ಕಂಡಯ್ಯ, ಎನ್ನ ಪ್ರಾಣಲಿಂಗ ಬೇರೆ ಕಂಡಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಜಂಗಮವೆನ್ನ ಪ್ರಾಣಲಿಂಗ ಕಂಡಯ್ಯ ಅಂತ ಹೇಳ್ತಾರೆ. ನನ್ನ ಪ್ರಾಣ ಅಂದ್ರೆ ಅದು ಪ್ರಾಣ ಅಲ್ಲ, ನನ್ನ ಜಂಗಮ ಪ್ರಾಣ ಅಂತ ಹೇಳ್ತಾರೆ. ಅದಕ್ಕಾಗಿ ಅಂಥ ಪ್ರಾಣ ನಮ್ಮದಾಯ್ತಂತಂದ್ರ ಇನ್ನೊಬ್ಬರ ನೋವು, ಇನ್ನೊಬ್ಬರ ದುಃಖ, ಇನ್ನೊಬ್ಬರ ಕಷ್ಟ ಅದು ಎಲ್ಲ ನಮ್ಮದಂತ ತಿಳಿದು ಬದುಕ್ತೀವಿ. ಇನ್ನೊಬ್ಬರ ಕಷ್ಟ ನಮ್ಮ ಕಷ್ಟ ಅದ ಅಂತ ತಿಳ್ಕೊಂಡೇವಂತಂದ್ರೆ ಅವ್ರ ಜೀವನ ಒಳ್ಳೇದು ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಆಗ್ಯದ ಕೆಟ್ಟದ ಭಾಳ ಚಂದ ಆಗ್ಯದ ಅವ್ರಿಗೆ, ನಾವು ಭಾಳ ಚಂದ ಇದ್ದೇವಂತ ನಾವು ಅನ್ಕೊಂಡೇವಂದ್ರ ಸಮಾಜ ಭಾಳ ಕೆಟ್ಟ ಹೋಗ್ತದೆ. ಅದಕ್ಕೆ ಸಮಾಜ ಸುಧಾರಿಸ್ಬೇಕಾಯ್ತಂದ್ರ ಇವತ್ತು ನಮ್ಮೆಲ್ಲರ ದೃಷ್ಟಿ ಬಸವ ದೃಷ್ಟಿ ಆಗ್ಬೇಕಾಗ್ಯದ. ಒಂದೊಂದು ಸರಿ ಅನಿಸ್ತಿರ್ತದ, ನಾವು ಭಾಳ ತಿಳ್ಕೊಂಡು ಎತ್ತರಕ್ಕೆ ಹೋದ್ರು ಕೂಡ ಸಣ್ಣರ ಹತ್ರ ಹೋದ್ರು ಅನೇ ಕಲಿಸ್ಬೇಕಾಗ್ತದ. ಅಪ್ಪ PhD ಓದೇನಂತ ಮಗ ಹುಟ್ಟಿದ ತಕ್ಷಣ ಅವನಿಗೆ ಒಯ್ದು 10ನೇ ಅಡ್ಮಿಷನ್ ಮಾಡ್ಲಿಕ್ಕಾಗಲ್ಲ, ಅವನಿಗೆ ತಂದು ಮಾತು ಅನೇ ಕಲಿಸ್ಬೇಕಾಗ್ತದೆ. ಹಂಗೆ ನಾವು ಯಾವ ಎತ್ತರಕ್ಕೆ ಏರ್ ನಿಂತಿದ್ದೇವೆ ಅನ್ನೋದಕ್ಕಿಂತಲೂ 6 ಹಂತ ಏರಿ ಐಕ್ಯವಾದ್ರೂ ಕೂಡ ಭಕ್ತ ಸ್ಥಳಕ್ಕೆ ಬಂದು ಬಸವಣ್ಣರು ಹೆಂಗೆ ದಾರುಣ ಉದ್ಧಾರ ಮಾಡಿದ್ರು, ಹಂಗೆ ನಾವು ಕೂಡ ಸಮಾಜವನ್ನ ಆ ರೀತಿ ಕರ್ಕೊಂಡು ಹೋಗ್ಬೇಕಾಯ್ತಂದ್ರ ಎಡದ ಕೈಯಲ್ಲಿ ಲಿಂಗ ಪೂಜೆ, ಬಲದ ಕೈಯಲ್ಲಿ ಜಂಗಮ ಸೇವೆ ಅಂತ ತಿಳ್ಕೊಂಡು ಆ ಸೇವಾ ಭಾವನೆಯಿಂದ ಸಂಘಟನೆ ಮಾಡ್ಕೋತಾ ಹೋದೆ ಅಂದ್ರ ಬಸವ ತತ್ವ ಬೆಳಿಲಿಕ್ಕೆ ಪ್ರಾರಂಭ ಆಗ್ತದ. ಅದಕ್ಕಾಗ ಅಂತ ಬಸವ ತತ್ವ ಎಲ್ಲಾ ಕಡೆ ಆಗಬೇಕು ಅಂತಕ್ಕಂಥ ಭಾವನೆಯಿಂದನೇ ಇವತ್ತು ಪರಮ ಪೂಜ್ಯ ಅಪ್ಪಗಳು ಲಿಂಗವ ನೋಡುವ ಅಣ್ಣಗಳಿರ ಜಂಗಮವ ನೋಡಿರಿ ಅಂತ ಹೇಳ್ಯಾರ. ನಮಗೆ ಕರ್ಸ್ ಕೂಡ್ಸಿ ಯಾಕೆ ಹೇಳತ್ತಾರ ಅಂದ್ರೆ, ಹೆಂಗ ಲಿಂಗ ಪೂಜೆ ಮಾಡ್ಕೋತ್ರಿ ಅದು ಸರಿ, ಜರ ಹೊರಗಿಂದ ಬಿ ನೋಡ್ರಿ ಅಂತ ಹೇಳತ್ತಾರ ಅವ್ರು ನಮಗ. ನೀವು ಹೆಂಗ ಮಾಡ್ಕೊಂಬೋರ್ ಇದ್ದೀರಿ, ಅದ್ರ ಜೊತೆ ಜರ ಹೊರಗಿಂದು ನೋಡ್ರಿ, ಹೊರಗಿಂದು ನೋಡ್ರಿ ಅಂದ್ರೆ ಹೊರಗೇ ನಮ್ ಕೆಲಸ ಉಳ್ದವ, ಅದು ಮಾಡ್ಲಿಕ್ಕೆ ಸಾಧ್ಯ ಆಯ್ತದ ಅಂತ ನಮಗ್ ತಿಳಿಸೋ ಪ್ರಯತ್ನ ಮಾಡ್ಯಾರಲ್ಲ. ನಿಜವಾಗ್ಲೂ ಇದು ನಮ್ಮ ಆತ್ಮಾವಲೋಕನ ಮಾಡ್ಕೊಳ್ತಕ್ಕಂಥ ಮಾತು, ವಚನ. ಅದು ನಮ್ಮ ಜೀವನಕ್ಕೆ ಬಹಳ ಅಳವಡಿಸ್ಕೊಳ್ತಕ್ಕಂಥ ಜೀವನ ನಾವೆಲ್ಲ ಅನುಭವಿಸೋಣ ಅಂತಕ್ಕಂಥ ಮಾತನ್ನು ತಿಳಿಸ್ತಾ ಪೂಜ್ಯರ ಬಗ್ಗೆ ನಾ ಮಾತಾಡ್ಬೇಕಾದ್ರೆ ಬಹಳ ಸಂತೋಷ ಅನ್ನಿಸ್ತದ. ನಾವು ಬಹಳ ಸಣ್ಣವ್ರು. ಪರಮ ಪೂಜ್ಯ ಶ್ರೀ ಮಾತಾಜಿ ಅವ್ರ ಹತ್ರ 2006ಕ್ಕ ಅವರು ಬಂದು ಅವರಿಂದ ಜಂಗಮ ದೀಕ್ಷೆ ಪಡೆದು ಕಲ್ಯಾಣದ ಮಹಾಮನೆಯಲ್ಲಿ ಸೇವಾ ಮಾಡಿರ್ತಕ್ಕಂಥದ್ದು ನಾವು ನೋಡ್ರ. ನಾವು ನೋಡಿದ್ದು 2013 12 ಕಪ್ಗಳಿಗೆ. ಅಲ್ಲಿ ತನಕ ನಾವು ಹೊರ ಡ್ಯೂಟಿ ಮಾಡ್ಕೋತ ಆ ಕಡೆ ಈ ಕಡೆ ಇದ್ದೆವು. ಅಲ್ಲಿಂದ ಬಂದಿರತಕ್ಕಂಥ ಅವರು ಕಲ್ಯಾಣದ ಮಹಾಮನೆಯಲ್ಲಿ ಸಣ್ಣ ಸಣ್ಣ ಮಕ್ಕಳೆಲ್ಲ, ಅನಾಥ ಮಕ್ಕಳು, ಬಡವ್ರ ಮಕ್ಕಳು, ನಿರ್ಗತಿಕ ಮಕ್ಕಳಲ್ಲಿ ಬಂದು ಅನಾಥಾಶ್ರಮಕ್ಕೆ ಇರ್ತಕ್ಕಂಥ ಮಕ್ಕಳಿಗೆ ಕರ್ಕೊಂಡು ಅವ್ರು ಎಷ್ಟು ಕೆಲಸ ಮಾಡ್ತಿದ್ರು ಅಂದ್ರೆ ಇವತ್ತಿಗೂ ಆ ಮಾತು ನೆನೆಸ್ಕೊಂಡ್ರು ಖುಷಿ ಅನಿಸ್ತದ. ಗೋರ್ಟಾ ಊರಿಗೆ ಒಂದು 5-6 ಮಕ್ಕಳಿಗೆ ತಂದು ಅಲ್ಲೊಂದು ಶಾಲೆ ಕುಂತು ಅಲ್ಲಿ ಸೋಮನಾಥ್ ಸರ್ ಅನ್ನೋರಿಗೆ, ನೋಡ್ರಿ ಇವು ಅನಾಥ ಮಕ್ಕಳರ, ಬಡವ್ರ ಮಕ್ಕಳರ, ನೀವೇನೋ ಸ್ಕೂಲ್ ತೆಗ್ದಿರಿ, ಈ ಮಕ್ಕಳಿಗೆ ಓದಿಸೋ ಜವಾಬ್ದಾರಿ ನಂದೆಷ್ಟದನೋ ನಿಮ್ಮದು ಅಷ್ಟದ ಅಂತ ಸ್ವತಃ ತಂದೆ ಮಕ್ಕಳಿಗೆ ಹೆಂಗೆ ಕರ್ಕೊಂಡು ಬಂದು ಅಡ್ಮಿಷನ್ ಮಾಡ್ತಾರೋ ಅದೇ ಪ್ರೇಮ ಭಾವನೆ ಇಟ್ಕೊಂಡು ಎಷ್ಟೋ ಮಕ್ಕಳಿಗೆ ತಂದು ಅಡ್ಮಿಷನ್ ಮಾಡಿ ಎಷ್ಟೋ ಮಕ್ಕಳ ಭವಿಷ್ಯ ರೂಪಿಸ್ತಕ್ಕಂಥ ಪ್ರಯತ್ನ ಅವ್ರು ಮಾಡಿರು. ಹಳ್ಳಿ ಹಳ್ಳಿ ತಿರುಗಿ ಯಾರು ಏನು ಧಾನ್ಯ ಕೊಡ್ತಾರ, ಯಾರು ಏನು ಕೊಡ್ತಾರೋ ಅವ್ರು ನಮ್ಮ ಮಕ್ಕಳು ಉಳಿಲಿ, ನಮ್ಮ ಮಕ್ಕಳು ಬೆಳೀಲಿ ಅಂತ ಕಳಕಳಿ ಇಟ್ಕೊಂಡು ಬೆಳೆಸ್ತಕ್ಕಂಥ ಗುಣ ಇತ್ತಲ್ಲ, ಅದು ನಿಜವಾಗ್ಲೂ ಬಹಳ ದೊಡ್ಡ ಗುಣ ಅದ. ಅದು ಬೆಳೆಸ್ತಾ ಬೆಳೆಸ್ತಾ ಬಂದು ಇವತ್ತಿಂಥ ವಾತಾವರಣದಲ್ಲಿ, ಯಾಕೆಂದ್ರೆ ಮಾತಾಜಿಯವರೊಂದು ಮಾತು ಬರೀತಾರೆ, ಕಲ್ಯಾಣ ಕರೆದಿದೆ ಕಲ್ಯಾಣ, ಗುರು ಬಸವಣ್ಣನ ಕಲ್ಯಾಣ ಅಂತ ಹೇಳ್ತಾರೆ. ಕಲ್ಯಾಣ ಎಲ್ಲರಿಗೂ ಕರೆದದ, ಯಾರು ಬರ್ಬೇಕಂತಾರ ಅವ್ರೆಲ್ಲರಿಗೂ ಕಲ್ಯಾಣ ಕರೆದದ. ಹಂಗ ಕಲ್ಯಾಣ ಕರೆದಾಗ ಇವ್ರು ಬಂದಾರ. ಆದ್ರೆ ಇನ್ನೊಂದು ಮಾತು ನಾವು ಭಾಳ ಚಂದ ನೆನ್ಪಿಟ್ಕೋಬೇಕು, ಆಗೆಂದಡೆ ನಿನ್ನ ಇಚ್ಛೆ ಅಲ್ಲ, ಹೋಗೆಂದಡೆ ನಿನ್ನ ಅಧೀನವಲ್ಲ, ಸರ್ವವೂ ಸಂಗಯ್ಯನ ಅಧೀನ ಅಂತ ಹೇಳ್ತಾರೆ. ಹಿಂಗೇ ಆಗ್ಬೇಕು, ಇಲ್ಲೇ ಇರಬೇಕು, ಇವ್ರ ಬಲ್ಲೇ ಇರಬೇಕು, ಇದೇ ಮಾಡ್ಬೇಕು ಅಂತ ಅದು ಯಾರು ನಮ್ಮ ಕೈದಾಗ ಬರ್ದಿದ್ದಲ್ಲ, ಅದು ಅವನ ಇಚ್ಛೆ ಅದ. ಇವ್ರ ಇಚ್ಛೆ ಏನಿತ್ತು, ಕಲ್ಯಾಣಕ್ಕೆ ಬರಬೇಕು, ಮಾತಾಜಿ ಕರ್ದಾರ ಅಂತ ಇವ್ರು ಬಂದಾರ. ಆದ್ರೆ ಮಾತಾಜಿ ಇಚ್ಛೆ ಇಲ್ಲೇ ಬೆಳಿಲ್ಲ ಅಂತ ಇಟ್ಕೊಂಡ್ರು. ಆದ್ರೆ ದಾನಮ್ಮ ತಾಯಿ ಇಚ್ಛೆ ಏನಿತ್ತಂದ್ರೆ, ಬರೀ ಅಲ್ಲಿ ಕೂಡೋದು ಬೇಡ, ಇಲ್ಲಿ ನಾನು ಇದ್ದೀನಿ, ಇಲ್ಲಿ ನಾನು ಬಂದು ಹೋಗಿನಿ, ಇಲ್ಲೂ ಒಂದು ಕ್ಷೇತ್ರ ಅದ, ಇಲ್ಲೂ ಒಂದು ಶರಣರು ಬಂದು ಹೋಗ್ತಕ್ಕಂಥ ಜಾಗ ಅದ. ಅದಕ್ಕೆ ಈ ಜಾಗನು ನಿಮ್ಮಿಂದ ಬೆಳಿಬೇಕು, ಅದಕ್ಕೆ ಬಾ ಇಲ್ಲಿ ಬಂದು ಜ್ಯೋತಿ ಹಚ್ಚು ಅಂತ ದಾನಮ್ಮ ತಾಯಿ ಕರೆದಾರ. ದಾನಮ್ಮ ತಾಯಿಯೇ ಮಾತು ಕೇಳಿ ಇವತ್ತು ಅಪ್ಪಗಳು ಬಂದು ನೆಲದಾಗ ನಿಂತಾರ. ಅವ್ರು ನಿಂದಿರ್ಬೇಕಂತಿಲ್ಲ, ಅದ್ರ ಹಿಂದಿನ ಕಾರ್ಯ ಅದು ಅದ. ಅದಕ್ಕಾಗಿ ಪ್ರತಿಯೊಂದು ಘಟನೆ ಎಲ್ಲರ ಏನಾರ ನಮ್ಮ ಸಂಘಟನೆದಾಗ ಅಂಥವು ಇಂಥವಾಗ್ಯಾವಂದ್ರೆ ಅದು ಯಾರು ನಾವು ಮಾಡಿದವರಲ್ಲ, ಅದು ಅವನ ಇಚ್ಛೆ ಹಿಂಗೆ ಇರ್ಬೋದು, ಅದಕ್ಕೆ ಹಿಂಗೆ ಮಾಡ್ಲತ್ತಾರ ಅಂತ ನಾವು ಅದನ್ನು ಪಾಸಿಟಿವ್ ಆಗಿ ತಗೊಂಡೇವು ಅಂದ್ರೆ ಬೆಳವಣಿಗೆ ಭಾಳ ಸಾಧ್ಯ ಆಗ್ತದ. ಅದಕ್ಕೆ ಅಪ್ಪಗಳಿಗೆ ದಾನಮ್ಮ ತಾಯಿ ತಂದು ಇಲ್ಲಿ ನಿಂದ್ರಸ್ಯಾರ, ಇವ್ರು ಬಂದು ಇಲ್ಲಿ ನಿಂತಾರ. ಇಷ್ಟೊಂದು ಚಂದ ವಾತಾವರಣ ತಯಾರಾಗ್ಲತ್ತದಂದ್ರೆ ಒಳ್ಳೆ ಕಾರ್ಯಕ್ರಮಗಳಾಗ್ಲತ್ತವ, ಅನುಭಾವಿಗಳು ಹುಡ್ಕೊಂಡು ಬಂದಾರ. ಇನ್ನು ನನಗನಿಸ್ತದ ಈ ಕ್ಷೇತ್ರ ಮತ್ತು ಕ್ಷೇತ್ರದಲ್ಲಿ ದಾನಮ್ಮ ತಾಯಿ ಹಂಗಿಲ್ ಕುಂತು ಎಲ್ಲರ ಸೇವಾ ಮಾಡ್ತಾ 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 ಕಲ್ಯಾಣದ ಬಸವಣ್ಣನೇ ದಾನಮ್ಮ ತಾಯಿ ಹತ್ರ ಬಂದು ನೋಡಂಗ ಹೆಂಗ್ ಮಾಡಿದ್ರು ಹಂಗ ಅಪ್ಪಗಳು ಈ ಕ್ಷೇತ್ರ ಬೆಳೆಸರಂದ್ರ ಎಲ್ಲಾ ಶರಣ ಬಳಗ ಇಲ್ಲೇ ಬರ್ತದ. ನಮ್ಮಪ್ಪ ಬಸವಣ್ಣ ಇದೇ ನೆಲದಲ್ಲಿ ಬರ್ತಾರ, ಎಲ್ಲರ ಮುಖಾಂತರವಾಗಿ ನೋಡ್ತಾರ. ಅದಕ್ಕಂತ ಕ್ಷೇತ್ರ ನಿರ್ಮಾಣ ಮಾಡಲು ಬಂದಿರತಕ್ಕಂಥ ಪರಮ ಪೂಜ್ಯರಿಗೆ ನಮ್ಮ ಸೇವಾ ಬಹಳ ದೊಡ್ಡದಿರ್ತದ. ಯಾಕಂದ್ರೆ ಇವತ್ತು ಸಮಾಜದ ದುಡಿತಕ್ಕಂಥವ್ರಿಗೆ ಗುರುತಿಸೋದೇ ಬಹಳ ಕಮ್ಮಿ ಆಗ್ಯದ. ವೇದಿಕೆಗಳು ದೊಡ್ಡ ದೊಡ್ಡ ಇದ್ದು ದೊಡ್ಡ ದೊಡ್ಡ ಸ್ವಾಮಿಗಳು ಇದ್ರಂದ್ರೆ ಗುರುತಿಸ್ತಕ್ಕಂಥವ್ರು ಭಾಳ ದೊಡ್ಡ ದೊಡ್ಡ ಅದಾರ. ಆದ್ರೆ ಸಣ್ಣದಾಗಿ ಬಂದು ಏನೋ ಒಂದು ಕಾರ್ಯ ಮಾಡ್ಲಕ್ ನಿಂತಾರಂದ್ರ ಅವರನ್ನು ಗುರುತಿಸಿ ಬೆಳೆಸ್ತಕ್ಕಂಥ ಪ್ರೋತ್ಸಾಹದ ಭಾವ ನಂಬಲ್ಲಿತ್ತಂದ್ರ ನಿಜವಾಗ್ಲೂ ನಾವು ಶರಣ ತತ್ವ ಭಾಳ ಬೆಳೆಸಿದಂಗ ಆಗ್ತದ. ಅಪ್ಪಗಳು ಭಾಳ ಕಳಕಳಿ ಇಟ್ಕೊಂಡು ಈ ಕ್ಷೇತ್ರದಲ್ಲಿ ಬಂದು ನಿಂತಾರ. 3 ವರ್ಷನಾಗ ಎಷ್ಟು ಚಂದ ಮಾಡ್ಯಾರ ಅಂದ್ರೆ ನಾವು ನೋಡ್ತಿದ್ದೇವು. 3 ವರ್ಷನಾಗ ಬಂದು ಇವತ್ತು ನೋಡೋದ್ರೊಳಗಾಗಿ ಎಲ್ಲ ಮಾವಿನ ಗಿಡಕ್ಕೆ ಮಾವಿನಕಾಯಿ ಹಣ್ಣು ಹತ್ಯಾವ. ನನಗನ್ಸತ್ತ ಕಾಯಿ ನೋಡಿದಾಗ ಅಪ್ಪಗಳು ಬರೀ ಕನ್ಸ್ಟ್ರಕ್ಷನ್ ಮಾಡೋರಿಲ್ಲ, ಅದ್ರ ಜೊತೆಗೆ ಚಂದ ಗಿಡಗಳು ಹಚ್ಚಾರ, ಚಂದ ಹಣ್ಣು ಬಿಡ್ಲತ್ತವ. ಈ ಹಣ್ಣುಗಳು ಮುಂದೆ ಹೆಂಗಾಗ್ತಾವಂದ್ರೆ ನಮ್ಮ ದಾನಮ್ಮ ತಾಯಿಯ ವಿಶೇಷತೆ ಏನಂತಂದ್ರೆ ಹೋಳ್ಗಿ ತುಪ್ಪ ಊಟ. ಇವತ್ತು ಹೋಳಿಗೆ ಮಾಡ್ಸ್ಯಾರ ಅದಕ್ಕೆ ಅಂದ ಅಪ್ಪಗಳು ಬರಂದ ತಕ್ಷಣ ಅಂದ, ಯಪ್ಪ ನಾನು ಇವತ್ತು ಎಲ್ಲಿ ಭೀ ಪ್ರಸಾದ ಮಾಡಲ್ರಿ, ನಿಂಬಲ್ಲೇ ಮಾಡ್ಬೇಕಂತ ಬಂದೀನಿ. ಯಾಕಂದ್ರೆ ದಾನಮ್ಮನ ಪ್ರಸಾದ ಅಂದ್ರೆ ಅದು ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ, ಇಲ್ಲೇ ಮಾಡ್ಬೇಕಂತ ಬಂದೀನಿ ಅಂದ್ರೆ ಭಾಳ ಸಂತೋಷ ಪಟ್ಟರು ಅಪ್ಪಗಳು. ಅದಕ್ಕೆ ಈ ನೆಲದಲ್ಲಿ ಇದು ಭಾಳ ದೊಡ್ಡದಾಗಿ ಬೆಳೀಲಿ ಅನ್ನೋದಕ್ಕಿಂತ ಒಂದು ಕ್ಷೇತ್ರವಾಗಿ ಬೆಳೀಲಿ, ಇಲ್ಲಿ ಎಲ್ಲ ಶರಣರು ಬಂದು ಹೋಗ್ತಕ್ಕಂಥ ಜಾಗ ಆಗ್ಲಿ ಅಂತಕ್ಕಂಥ ಮಾತನ್ನು ತಿಳಿಸ್ತಾ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ತಮ್ಮೆಲ್ಲ ಶರಣ ಬಳಗಕ್ಕೂ ಹೃತ್ಪೂರ್ವಕ ಶರಣು ಶರಣಾರ್ಥಿಯನ್ನು ಸಲ್ಲಿಸಿ ನನ್ನ ಎರಡು ಮಾತಿಗೆ ಮಂಗಲವನ್ನು ಮಾಡ್ತೀನಿ. ಸರ್ವರಿಗೂ ಶರಣು ಶರಣಾರ್ಥಿ.